ನೋಡ್ರಿ, ಗುವಾ ಮಾಡ್ದಾಗ ಮಾಡಿ ಎಲ್ಲ ಒಳಗೆ ಕುರಿ ಹಾಕಿದಳು.
ಹೌದು.
ಗುವಾ ಮಾಡ್ದಾಗ ಮಾಡಿ ಕುರಿ ಹಾಕಲು ಒಂದೇ ಕಿಂಡಿತ್ತು, ಅದ್ರೊಳಗೆಲ್ಲ ಹಾಕಿ ಒಂದು ಕಲ್ಲು ಮುಚ್ಚಿಬಿಟ್ರು.
ಹೌದು.
ವಿಷಯ ಕೇಳ್ರಿ, ಲಕ್ಷ ಇಡ್ರಿ.
ಹೌದು.
ಅದೇ ಮ್ಯಾಗ ಹುತ್ತು ಬೆಳೀತು, ಮೂರು ಕಣ್ಣಿನ ಹುತ್ತ ತಿಳಿ ಜಗತ್ತಿನ ಹೆಸರು ಬತ್ತು.
ಹೌದು.
ಉಂಡಾಡಿಗೌಡ ಪದಮಗೊಂಡನೆ ಯಾಕೆ ತೆಗಿಬೇಕಾಗ್ಯದಂದ್ರ, ಯಾವಾಗ ಪಾರ್ವತಾದೇವಿ ಆ ಕುರಿ ಹಾಕಿಳು ಅವಾಗ ಪರಮಾತ್ಮ ಹುಜುದ್ ಹಾಕದ.
ಏನಪ್ಪ?
ದೇವಿ, ನೀ ಕೈದದ ಕುರಿ ನಿನಗ ಸಲುವಾದಾಗಿಲ್ಲ.
ಹಾ ಹಾ.
ಮುಂದ ಒಂದ ಕಾಲದಾಗ ಆದಿಗೊಂಡನ ಆರನೇ ಮಗ ಉಂಡಾಡಿಗೌಡ ಪದಮಗೊಂಡಾಗಿ ನಾನೇ ಹುಟ್ಟಿ ಬಂದು ಈ ಕುರಿ ಸಲುತ್ತೇಳಿ ಮಾತು ಕೊಟ್ಟನ. ಆ ಮಾತಿಗಾಗಿ ಮೂರು ಕಣ್ಣಿನ ಹುತ್ತಿಗೆ ನೇಗಿಲು ಹಚ್ಚಿ ಕುರಿ ತೆಗೆಯುವ ಪ್ರಸಂಗ ಬಂತು.
ಹೌದು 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 ಹೌದು.
ಇಂಥವೆಲ್ಲ ಬಿಟ್ಟಿರಿ. ಏ ಕೂಸ, ನಿನಗ ಅದು ತಿಳಿಯಲ್ದು ಇದು ತಿಳಿಯಲ್ದು, ಹ್ಯಾಂಗಿದು ಮಾತ?
ಆ ಕಂಬಳಿ ಈ ಕಂಬಳಿ ಹೌದಾ?
ಕಂಬಳಿ ಇದ್ದದು ಗೊತ್ತದ. ಪರಮಾತ್ಮ ಒಬ್ರು ಕಂಬಳಿ ಕೊಟ್ಟಾರ. ಏಸು ಕುರಿಗಳಿದ್ದು ಬಿಳಿ ಇದು ಒಂದು ಮುತ್ತೇಳಿ ನೈದಲ್ಲ ಅಂದ್ರೆ ಅದು ಕುರಿ ಯಾವಾದಿತ್ತು, ಇದೆಲ್ಲ ಗೊತ್ತದ. ಇದು ನನಗೆ ತಿಳಿದ ಪ್ರಕಾರ ಪರಮಾತ್ಮಗ ಕುರಿ ಕಂಬಳಿ ಏನು ಕೊಟ್ಟಾರ ನೋಡ್ರಿ.
ಹೌದಾ? ಹೌದು.
ಪರಮಾತ್ಮಗ ಪಾರ್ವತದೇವಿ ಕುರಿ ಕಾಯುವ ಸಮಯದಾಗ ಆ ಪಾರ್ವತ ದೇವಿನೇ ಕೊಟ್ಟ ಅಂತೇಳಿ ಹಿಂಗೆ ಅನ್ಕೆ ಹಿರಿಯರು ಹೇಳ್ತಾರ.
ಹೌದು. ಹೌದು.
ಅದೇನು ಮುತ್ತೇಳಿ ಅದ ಪಾರ್ವತಿ ದೇವಿ ಗುರಿತದ. ಆ ಕುರಿ ಹಿಂಡಿನೊಳಗೆ ಏನು ಬಿಳಿ ಕುರಿಗಳಿದ್ದು ಆ ಬಿಳಿ ಕುರಿಗಳಿಗೆ ಆಶೀರ್ವಾದ ಪಾರ್ವತ ದೇವಿದೆ ಅದ, ಮುತ್ತೈದಿ ಕುರಿ ಅಂತೇಳಿ ಅದಕ್ಕೆ ಹೆಸರದ ಬಂಧುಗಳೇ.
ಹೌದು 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 ಹೌದು.
ಇದು ನನಗೆ ಗೊತ್ತಿದ್ದದು ಸಿದ್ಧಟಿಗೆ. ಇದು ಇಲ್ಲ, ಇದು ಬ್ಯಾರೆ ಅದಂದ್ರೂ ಅದಕ್ಕೆ ನಂದೇನು ತಪ್ಪನ್ನಂಗಿಲ್ಲ.
ಹೇಳಿ.
ಯಾಕಂದ್ರೆ ಹಿರಿಯರು ಅನೇಕ ಮಾತು ಹಾಲು ಮತಕ್ಕೆ ಹಲವಾರು ಮುಖದಿಂದ ಹೇಳ್ಯಾರ.
ಹೌದು.
ಖರೆ ಯಾನ್ ಹಿರಿಯರು ಹೇಳ್ಯಾರ ಅದು ನನಗೆ ಎಷ್ಟು ಗೊತ್ತದ ಅಂತ ಹೇಳ್ಬೇಕಾಗ್ಯದ.
ಹೌದು.
ಮುತ್ತೈದಿ ಕುರಿ ಅಂತೇಳಿ ಬಿಳಿ ಕುರಿಗೆ ಅದ ಪಾಲ, ಮತ್ತೊಬ್ಬ ಮತ್ತೊಂದು ಕುರಿಗಿಲ್ಲ. ಇಲ್ಲೆಲ್ಲ ಕುರಿ ಕೈಯವ್ರ ನಿಮ್ಗೆ ಗೊತ್ತದ ಅದು.
ಹೌದು.